ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಎಲ್ಲರಿಗೂ ಸಹ ಒಂದು ವಿಷಯದ ಬಗ್ಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಏನದು ವಿಷಯ ಅಂತಂದ್ರೆ, ನಾವು ಆಹಾರದಲ್ಲಿ ಬಳಸು ಬಳಸುವ ನಮ್ಮ ಫುಡ್ ಕಲರ್ಸ್ ಅಂದ್ರೆ ಕೃತಕ ಬಣ್ಣವನ್ನ ಯೂಸ್ ಮಾಡಿ ನಾವು ಆಹಾರಗಳನ್ನೆಲ್ಲ ತಯಾರಿಸ್ತಾ ಇದ್ದೀವಿ. ಈ ಕೃತಕ ಬಣ್ಣಗಳನ್ನ ಯೂಸ್ ಮಾಡಿದಾಗ, ಉಪಯೋಗ ಮಾಡಿದಾಗ ಆಹಾರ ತಯಾರಿಸುವಲ್ಲಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೂ ಸಹ ಹಲವಾರು ದೈಹಿಕ ಸಮಸ್ಯೆಗಳು ಕಾಡುತ್ತೆ. ಇದರಿಂದ ಆರೋಗ್ಯದಲ್ಲಿ ಏರುಪೇರನ್ನು ಸಹ ದೀರ್ಘಕಾಲದ ನಂತರ ನಾವು ಎದುರಿಸ್ಬೇಕಾಗತ್ತೆ. ಸೊ ಈ ಒಂದು ಆಹಾರ ಪದ್ಧತಿ ಅಂದ್ರೆ ಆ ಕೃತಕ ಬಣ್ಣವನ್ನ ಇಲ್ಲದೆ ಆಹಾರ ಪದ್ಧತಿಯನ್ನ ನಾವು ರೂಢಿಸ್ಕೊಂಡ್ರೆ ನಿಜವಾಗ್ಲೂ ಇದು ಒಳ್ಳೆಯ ಒಂದು ಅಂಶ ಅಂತ ಅನ್ಕೋಬಹುದು. ನಮ್ಮ ಮಕ್ಕಳು ಅಂದ್ರೆ ಈಗಿನ ಮಕ್ಕಳು ಮತ್ತು ದೊಡ್ಡವರು ಆಧುನಿಕ ಜೀವನ ಶೈಲಿ ಪದ್ಧತಿಗೆ ಹೊಂದ್ಕೊಂಡ್ಬಿಟ್ಟಿದೀವಿ. ಹಲವಾರು ಜನತೆ ಹೊರಗಡೆ ನಾವು ಆ ಊಟವನ್ನ ಮಾಡ್ತೀವಿ, ಆಮೇಲೆ ಆಹಾರವನ್ನ ಹೊರಗಡೆಯಿಂದ ತುಂಬಾ ಸ್ವೀಕಾರ ಮಾಡ್ತೀವಿ. ಆ ಎಲ್ಲೇ ಸಹ ಹೋದ್ರು ಮೊದಲು ಹೊರಗಡೆ ತಿನ್ನೋದಕ್ಕೆ ತುಂಬಾ ಜನಗಳಿಗೆ ಇಷ್ಟ ಆಗತ್ತೆ, ಹೊರಗಡೆ ತಿಂತೀವಿ. ಸೊ ಈ ಹೊರಗಡೆ ತಿನ್ನೋದ್ರಿಂದ ಯಾವುದೇ ಒಂದು ಅಪಾಯ ಇಲ್ಲ. ಆದ್ರೆ ಹೊರಗಡೆ ಮಾಡುವಂತಹ ಆಹಾರಗಳಲ್ಲಿ ಕೃತಕ ಬಣ್ಣ ಆ ಉಪಯೋಗ ಆಗ್ತಾ ಇದೆಯಾ? ಆಮೇಲೆ ನಾವು ಆಹಾರವನ್ನ ತೆಗೆದುಕೊಳ್ತಾ ಇರೋದು ಅಂದ್ರೆ ನಮ್ಮ ಒಂದು ರುಚಿಯನ್ನ ಜಾಸ್ತಿ ಮಾಡೋದಕ್ಕೆ, ಆಹಾರದಲ್ಲಿ ರುಚಿಯನ್ನ ಜಾಸ್ತಿ ಮಾಡೋದಕ್ಕೆ ಅದಕ್ಕೆ ಉಪಯೋಗಿಸುವ ಹಲವಾರು ಆಮ್ ವಿಷ ಅಂದ್ರೆ ಅಂಶಗಳನ್ನ ನಾವು ನೋಡ್ತಾ ಇದೀವ ಆರೋಗ್ಯ ದೃಷ್ಟಿಯಿಂದ. ಇದನ್ನ ನಾವು ಗಮನಿಸ್ಬೇಕಾಗತ್ತೆ. ಆದ್ರೆ ಒಂದೇ ಸರಿ ಹೊರಗಡೆ ತಿನ್ನೋದನ್ನ ಹಲವಾರು ವ್ಯಕ್ತಿಗಳಿಗೆ ನಾವು ಹೇಳ್ದಾಗ ನಿಜವಾಗ್ಲೂ ಬೇಸರ ಉಂಟಾಗತ್ತೆ. ಆದರೆ ಕೃತಕ ಬಣ್ಣ ಬಣ್ಣ ಕೃತಕ ಬಣ್ಣಗಳನ್ನ ಯೂಸ್ ಮಾಡ್ದೇನೆ ಆಹಾರವನ್ನ ನಾವು ತಯಾರಿಸಿದ್ರೆ ನಿಜವಾಗ್ಲೂ ಸಹ ಇದು ನಮ್ಮ ಆ ಈಗಿನ ಮಕ್ಕಳಿಗೆ ಮತ್ತು ದೊಡ್ಡವರಿಗೂ ಸಹ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೇದು. ದೀರ್ಘಕಾಲ ಆದ್ಮೇಲೆ, ಹಲವು ವರ್ಷಗಳಾದ್ಮೇಲೆ ಇದರಿಂದ ಬರುವಂತಹ ಅಂದ್ರೆ ಕೃತಕ ಬಣ್ಣಗಳನ್ನ ಯೂಸ್ ಮಾಡಿ ಆಹಾರವನ್ನ ಯಾರೆಲ್ಲ ತಯಾರಿಸಿರ್ತಾರೋ ದೀರ್ಘಕಾಲದ ನಂತರ ಯಾವೆಲ್ಲ ಸಮಸ್ಯೆಗಳು ಬರುತ್ತೋ ಆ ಸಮಸ್ಯೆಗಳನ್ನ ಆದಷ್ಟು ಕಡಿಮೆ ಮಾಡಬಹುದು. ಸೊ ನಾನು ಈ ಒಂದು ವಿಡಿಯೋ ಯಾಕೆ ಮಾಡಿದ್ದೀನಿ ಅಂದ್ರೆ, ಯಾರೆಲ್ಲ ರೆಸ್ಟೋರೆಂಟ್ಸ್ ಅಲ್ಲಿ ಅಂದ್ರೆ ಇಟ್ಟಿದ್ದೀರೋ, ರೆಸ್ಟೋರೆಂಟ್ಸ್ ಇಟ್ಟಿದ್ದೀರೋ, ರೋಡ್ ಸೈಡ್ ಅಲ್ಲಿ ಆಹಾರವನ್ನ ತಯಾರಿಸ್ತಾ ಇದ್ದೀರೋ, ಇಲ್ಲ ಚಿಕ್ಕ ಪುಟ್ಟ ಅಂಗಡಿಗಳನ್ನ ಅಂದ್ರೆ ಆಹಾರ ತಯಾರಿಸೋದನ್ನ ಆ ನಿಮ್ಮ ವೃತ್ತಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀರೋ, ಒಟ್ಟಿನಲ್ಲಿ ಆಹಾರವನ್ನ ತಹ ತಯಾರಿಸಿ ಬೇರೆಯವರಿಗೆ ಅಂದ್ರೆ ಮಾರ್ತಾ ಇರೋದು ಇದೆಲ್ಲ ಮಾಡ್ತಾ ಇದ್ದೀರೋ, ಈ ಒಂದು ಆಹಾರ ತಯಾರಿಸುವವರಿಗೆ ನನ್ನ ಒಂದು ಮನವಿ ಏನು ಅಂದ್ರೆ, ನಮ್ಮ ದೇಶದಲ್ಲಿ ಸಮಾಜದಲ್ಲಿ ಸಂಪೂರ್ಣ ಆರೋಗ್ಯವಾದ ಮಕ್ಕಳು ಆಮೇಲೆ ದೊಡ್ಡವರು ಇರ್ಬೇಕು ಅಂದ್ರೆ ಅದು ನಿಮ್ಮ ಒಂದು ಕೈಯಲ್ಲಿದೆ.
ಯಾಕೆ ಅಂದ್ರೆ ಈ ನಮ್ಮ ಆಧುನಿಕ ಜೀವನ ಶೈಲಿಯಲ್ಲಿ ಹಲವಾರು ವ್ಯಕ್ತಿಗಳು ಮತ್ತು ಮಕ್ಕಳು ಹೊರಗಡೆ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಯಾಕೆ ಅಂದ್ರೆ ರುಚಿಕಟ್ಟಾಗಿರುತ್ತೆ, ಹೊರಗಡೆ ಬೇರೆ ಜನಗಳಿರ್ತಾರೆ, ವಿಧ ವಿಧವಾದ ಆಹಾರದ ಒಂದು ತಿಂಡಿಗಳಿರುತ್ತೆ, ಆ ಬಗೆಗಳಿರುತ್ತೆ. ಸೊ ಅವ್ರಿಗೆ ತಿನ್ಬೇಕು ಅನ್ಸುತ್ತೆ. ನೀವು ಹೊರಗಡೆನೆ ತಿನ್ನೋದ್ ನಿಲ್ಲಿಸ್ಬಿಡಿ, ಇದರಿಂದ ಆರೋಗ್ಯಕ್ಕೆ ಸಮಸ್ಯೆ ಆಗುತ್ತೆ ಅಂದ್ರೆ ತಪ್ಪಾಗತ್ತೆ ಅಲ್ವಾ? ಸೊ ನಾವು ತಯಾರಿಸುವ ಆಹಾರ ಆರೋಗ್ಯಪೂರ್ಣವಾಗಿರುವಂತೆ ನೀವು ನೋಡ್ಕೊಳ್ಬೇಕಾಗತ್ತೆ. ಇದರಿಂದ ಹಲವಾರು ಉಪಯೋಗಗಳು ಸಮಾಜಕ್ಕೆ ನೀವು ನೀಡ್ದಂಗಾಗತ್ತೆ. ಸೊ ಏನೇ ಒಂದು ಆಹಾರ ನೀವು ತಯಾರಿಸ್ತಾ ಇರ್ಲಿ, ಅದು ರುಚಿಕಟ್ಟಾಗಿ ಬರ್ಬೇಕು ಅಂದ್ರೆ ನೈಸರ್ಗಿಕವಾಗಿ ಅದನ್ನ ಹೇಗೆ ಅಂದ್ರೆ ಒಳ್ಳೆಯ ಆ ಹಸಿರು ಬಣ್ಣದಿರ್ಬೋದು, ಆಮೇಲೆ ಕೆಂಪು ಬಣ್ಣದಿರ್ಬೋದು, ಆಹಾರಗಳನ್ನ ಯೂಸ್ ಮಾಡ್ಕೊಂಡೆ ಹೇಗೆ ಆ ಒಂದು ಬಣ್ಣಗಳನ್ನ ತರಿಸುವಂಥದ್ದು. ಹೀಗೆ ನಮ್ಮ ಆರೋಗ್ಯವನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು, ಮಕ್ಕಳ ಆರೋಗ್ಯವನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಎಲ್ಲರೂ ಸಹ ಅಂದ್ರೆ ಹೋಟೆಲ್ಸ್ ನಡೆಸುವಂತವ್ರು, ರೆಸ್ಟೋರೆಂಟ್ ನಡೆಸುವಂತವ್ರು, ಆಮೇಲೆ ರೋ ಯಾರು ಈ ರಸ್ತೆ ಬದಿಗಳಲ್ಲಿ ಯಾರೆಲ್ಲ ಈ ಫ್ರೈಡ್ ಐಟಮ್ಸ್ ಗಳನ್ನ ಮಾಡ್ತಿರ್ತಾರೋ, ಮಾಂಸಾಹಾರ ಇರಬಹುದು, ಅದು ಗೋಬಿ ಇರಬಹುದು, ಯಾವುದೇ ಒಂದು ಇರ್ಬೋದು, ವೆಜಿಟೇರಿಯನ್ ಇರ್ಬೋದು, ನಾನ್ ವೆಜಿಟೇರಿಯನ್ ಇರಬಹುದು, ನೀವು ತಯಾರಿಸುತ್ತಿರುವ ಆಹಾರವನ್ನ ಕೃತಕ ಬಣ್ಣಗಳನ್ನ ಯೂಸ್ ಮಾಡ್ದೇನೆ ತಯಾರು ಮಾಡಿ. ನಮ್ಮ ಒಂದು ಆರೋಗ್ಯ ಅಂದ್ರೆ ಸಮಾಜದ ಆರೋಗ್ಯ ನಿಜವಾಗ್ಲೂ ನಿಮ್ಮ ಕೈಯಲ್ಲಿದೆ. ಸೊ ಇದನ್ನ ಆದಷ್ಟು ನೀವು ತಡೆಗಟ್ಟಬೇಕು ಕೃತಕ ಬಣ್ಣಗಳನ್ನ ಯೂಸ್ ಮಾಡೋದು. ಇದರಿಂದ ಸಮಾಜದ ಮಕ್ಕಳಿಗೆ ಒಂದು ಆರೋಗ್ಯಪೂರ್ಣವಾದ ಒಂದು ಸಮಾಜವನ್ನ ನಾವು ನಿರ್ಮಾಣ ಮಾಡ್ಕೊಟ್ಟಂಗಾಗತ್ತೆ. ಯಾವುದೇ ಒಂದು ಸಮಾಜ ಯಾವಾಗ ಸಂಪದ್ಭರಿತವಾಗತ್ತೆ ಅಂದ್ರೆ ಬರೀ ಆರ್ಥಿಕವಾಗಿ ನಾವು ಮುಂದುವರೆದಾಗ ಅಷ್ಟೇ ಅಲ್ಲ, ನಮ್ಮ ಸಮಾಜದಲ್ಲಿ ಆರೋಗ್ಯಪೂರ್ಣವಾದ ಮಾನವ ಸಂಪನ್ಮೂಲ ಇದ್ದಾಗ ಮಾತ್ರ ದೇಶದ ಅಭಿವೃದ್ಧಿ ನಿಜವಾಗ್ಲೂ ಚೆನ್ನಾಗ ಚೆನ್ನಾಗಾಗತ್ತೆ. ಸೊ ಯಾರೆಲ್ಲ ಆಹಾರವನ್ನ ತಯಾರು ಮಾಡ್ತಾ ಇದ್ದೀರೋ, ಹಲವಾರು ಮಕ್ಕಳು ಹೊರಗಡೆ ತಿಂತಾರೆ, ದೊಡ್ಡವರು ಸಹ ತಿಂತಾರೆ. ಸೊ ಆ ಕೆಲಸದ ನಿಮಿತ್ತ ಬೇರೆ ಬೇರೆ ಊರುಗಳಲ್ಲಿ ಆ ವಾಸ ವಾಸ ಮಾಡ್ತಿರ್ತಾರೆ. ಸೊ ಮನೇಲಿ ಅಡ್ಗೆ ಮಾಡ್ಕೊಳಕ್ ಆಗಲ್ಲ, ಅಡ್ಗೆ ಮಾಡೋರು ಸಹ ಮನೆಯಲ್ಲಿರಲ್ಲ. ಸೊ ಅವರೆಲ್ಲಾನು ಸಹ ಹೊರಗಡೆ ಊಟ ಮಾಡ್ತಾ ಇರ್ತಾರೆ. ಆ ಈ ಒಂದು ಹೋಟೆಲ್ಸ್ it ಇಟ್ಟಿರೋರು, ಆಮೇಲೆ ರಸ್ತೆ ಬದಿಯಲ್ಲಿ ಯಾರೆಲ್ಲ ಅಡ್ಗೆ ಮಾಡ್ಕೊಂಡು ಮಾರ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಒಂದೇ ಮನವಿ, ಕೃತಕ ಬಣ್ಣಗಳನ್ನ ಬಳಸ್ಬೇಡಿ. ಅದರ ಹೊರತು ನೀವು ಅಡ್ಗೆ ಮಾಡಿ. ಆಮೇಲೆ ನಮ್ಮ ಸಮಾಜದಲ್ಲಿರುವ ಎಲ್ಲಾ ಮಕ್ಕಳಿಗೂ ದೊಡ್ಡವರಿಗೂ ಸಹ ಆರೋಗ್ಯಪೂರ್ಣವಾದ ಒಂದು ಜೀವನವನ್ನ ನೀವು ಕಲ್ಪಿಸ್ಕೊಡ್ಬೇಕು ಅನ್ನೋದೇ ನನ್ನ ಒಂದು ಆಸೆ. ಸೊ ಇದನ್ನ ಯಾವುದೇ ಒಂದು ಯಾರಿಗೆ ಒಂದು ಬೆರಳು ಮಾಡಿ ತೋರಿಸುವಂತಹ ಅಂಶವಾಗಿ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ನಮಗೆ ಆರೋಗ್ಯ ಬೇಕು ಎಲ್ಲರಿಗೂ ಸಹ, ಮಕ್ಕಳಿಗೆ ದೊಡ್ಡವರಿಗೆ. ಸೊ ಈ ಒಂದು ದೃಷ್ಟಿಕೋನದಿಂದ ಕೃತಕ ಬಣ್ಣಗಳ ಬಳಕೆ ಬೇಡ. ಇದು ಸಮಾಜದ ಒಂದು ಜನರಿಗೆ ಆರೋಗ್ಯದ ದೃಷ್ಟಿಕೋನದಿಂದ ಒಳ್ಳೇದಲ್ಲ.
ಈ ಒಂದು ಅಂಶವನ್ನ ನಾನು ಎಲ್ಲರಿಗೂ ತಲುಪಿಸ್ಬೇಕು ಅನ್ಕೊಳ್ಳ ಅನ್ಕೊಂಡಿದ್ದೆ. ಸೊ ಅದಕ್ಕಾಗಿ ಈ ಒಂದು ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಆಮೇಲೆ ನಿಮಗ್ ಗೊತ್ತಿರೋರ್ಗೆ Share ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ನನಗೆ ಬೇಕೇ ಬೇಕು. ಆ, ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.